ಮೊದಲನೇ ಪುಟದಲ್ಲೇ ರಾಮ ಇದ್ದಾನೆ, ಸಂವಿಧಾನದ ಮೊದಲನೇ ಪುಟದಲ್ಲೇ ರಾಮ ಇದ್ದಾನೆ, ನಮಗೂ ಮುಖ್ಯ. ಈಗ ಏನಾಗಿದೆ, ಈಗ ನಾನು dk shivakumar ಅವರು ಹೇಳಿಕೆ ನೋಡಿದೆ, ಶ್ರೀರಾಮ ಯಾರಪ್ಪನ ಸೊತ್ತು ಅಲ್ಲ ಅಂತ ಹೇಳಿದ್ದಾರೆ. ಖಂಡಿತ ಅಲ್ಲ, ಯಾರು ಸೊತ್ತು ಹಂಗೆ ಮಾಡ್ಕೊಳಕ್ಕಾಗಲ್ಲ ಪ್ರಭು ಶ್ರೀರಾಮಚಂದ್ರನ. ಒಂದು ಭಕ್ತರ ಅಧೀನ, ಯಾರು ಭಕ್ತರಿದಾರೋ ಭಕ್ತಿಯಿಂದ ಬರ್ತಾರೋ ಅವರಿಗೆ ಅಧೀನನಾಗಿರ್ತಾನೆ ನಮ್ಮ ಭಗವಂತ. ಯಾರೂ ಸೊತ್ತು ಮಾಡ್ಕೊಳ್ಳೋಕ್ಕೆ, ಪೇಟೆಂಟ್ ಮಾಡ್ಕೊಳ್ಳೋಕ್ಕಾಗಲ್ಲ. ಅದು ಇಲ್ಲಿ ಸಮಸ್ಯೆ ನಿರ್ಮಾಣ ಆಗಿರೋದು, ಕಾಂಗ್ರೆಸ್ಸು ಬಾಬರು ಮತ್ತು ಅವನ ಸಂತಾನವನ್ನು ಅವರ ಅಪ್ಪಂದಿರಿಗಿಂತ ಜಾಸ್ತಿ ಹೊತ್ಕೊಂಡಿರೋದ್ರಿಂದ ಸಮಸ್ಯೆ. ಅವರ ಅಪ್ಪಂದಿರನ್ನು ಅಷ್ಟು ಪ್ರೀತಿಸ್ತಾರೋ ಇಲ್ವೋ ಗೊತ್ತಿಲ್ಲ, ಬಾಬರ್ನ ಮತ್ತು ಅವನ ಸಂತಾನವನ್ನು ಇವ್ರ ತಲೆ ಮೇಲೆ ಹೊತ್ಕೊಂಡ್ಬಿಟ್ಟಿದ್ದಾರೆ, ಅದು ಸಮಸ್ಯೆ. ರಾಮ ಯಾವತ್ತೂ ಈ ದೇಶಕ್ಕೆ ಸಮಸ್ಯೆ ಅಲ್ವೇ ಅಲ್ಲ, ರಾಮ ಎಲ್ಲರನ್ನೂ ಜೋಡಿಸಿದವನು. ಆದರೆ ಬಾಬರ್ನ ಮತ್ತು ಅವನ ಸಂತಾನವನ್ನು ತಲೆ ಮೇಲೆ ಕೂರಿಸ್ಕೊಂಡಿರ್ತಕ್ಕಂಥ ಕಾಂಗ್ರೆಸ್ ನಮಗೆ ಸಮಸ್ಯೆ. ಅವರು ಬಾಬರ್ನನ್ನು ಅವ್ರ ಸಂತಾನವನ್ನು ತನ್ನ ಅಪ್ಪನಿಗಿಂತ ಒಂದು ಒಂದು ಹೆಜ್ಜೆ ಮೇಲು ಅಂತ ನೋಡ್ತಾರೆ, ಅದು ಸಮಸ್ಯೆ.
ಹಿರೇಮಗಳೂರು ಕಣ್ಣನ.